Hi all, very good morning. Welcome back to Chaitra's kitchen. ಇವತ್ತು ತಮ್ಮನೇಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಿದೆ, ಇಲ್ಲಿ ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಬಿಟ್ಟು ಒಂದು ಗ್ಲಾಸ್ ಅಷ್ಟು ಹೆಸರುಬೇಳೆನ ಫಸ್ಟು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗಬೇಕು. ಸ್ವಲ್ಪ ಕೆಂಪಗಾಗಿ ಸ್ವಲ್ಪ ವಾಸನೆ ಬಂದರೆ ಗೊತ್ತಾಗುತ್ತೆ. ಬಟ್ ಚೆನ್ನಾಗಿ ಹುರಿದ್ರೆ ಒಂಥರ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಇದನ್ನು ಹುರ್ಕೊಂಡು ತೊಳೆದು ಆಮೇಲೆ ಬೇಯಕ್ಕಿಟ್ಕೊತೀನಿ. ಇದಂತೂ ತುಂಬಾ ತಂಪು ದೇಹಕ್ಕೆ. ಆ್ಯಕ್ಚುಲಿ ಮುಂಚೆ ಎಲ್ಲ ತಿಂಗ್ಳಿಗೆ 2 ಸತಿ ಆದರೂ ಹೆಸರುಬೇಳೆ ಪಾಯಸ ಮಾಡಿ ಕುಡಿಯೋರು ದ್ವಾದಶಿ ದಿವಸ. ಸೊ ಇವಾಗೆಲ್ಲ ಮಾಡೋದೇ ಕಡಿಮೆ, ಮನೇಲಿ ಸ್ವೀಟ್ ಮಾಡೋದು ಕಡಿಮೆ, ತಿನ್ನೋದು ಕಡಿಮೆ ಇವಾಗ. ಸೊ ಇಲ್ಲಿ ಹೆಂಗೂ ತಂಪಲ್ವ, ನನ್ನ ಹಸ್ಬೆಂಡು ತುಂಬ ದಿವಸದಿಂದ ಕೇಳ್ತಿದ್ರು ಹೆಸರುಬೇಳೆ ಪಾಯಸ ಮಾಡು ಅಂದ್ಬಿಟ್ಟು. ಸೊ ಅದಕ್ಕೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ಈಗ ಹೆಸರುಬೇಳೆನೂ ಬೇಯಕ್ಕೆ ಇಟ್ಕೊಂಡಿದ್ದಾಯಿತು. ಈಗ 1.5 ಉಂಡೆ ಅಷ್ಟು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ಇಲ್ಲಿ ನಾನು. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿನೇ ಇಟ್ಕೊತಾ ಇದ್ದೀನಿ ಒಂದು ಲೋಟಕ್ಕೆ. ನಮ್ಮ ಮನೇಲಿ ಒಂದು ಸ್ವಲ್ಪ ನೀರಾಗಿರಬೇಕು ಪಾಯಸ ಅಂತಾರೆ ಅಂದ್ಬಿಟ್ಟು. ಸೊ ಇದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟು ಈಗ ಪಾಕಕ್ಕೆ ಇಟ್ಕೊತಾ ಇದ್ದೀನಿ. ಹಾಗೆ ಇಲ್ಲೊಂದು ಕಡೆ ಒಂದು 4-5 ಬಾದಾಮಿನೂ ನೆನೆಸಿಟ್ಕೊಂಡಿದ್ದೀನಿ, ರುಬ್ಬಕ್ಕೆ ಹಾಕೋಣ ಅಂದ್ಬಿಟ್ಟು, ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ಈಗ ಇಲ್ಲಿ ಪಾಕ ಆಗಿದೆ ಆಲ್ಮೋಸ್ಟು. ಒಂಚೂರು ನೀರು ಜಾಸ್ತಿನೇ ಇಟ್ಕೊಂಡಿದ್ದೀನಿ, ಇಷ್ಟು ನೀರು ಬೇಡ ಆ್ಯಕ್ಚುಲಿ. ಈಗ ಹೆಸರು ಬೇಳೆನೂ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹೆಸರು ಬೇಳೆ. ಇದೊಂದು ಸ್ವಲ್ಪ ಕಡ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯೋಕ್ಕೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಗಸಗಸೆ ಮತ್ತು ಏಲಕ್ಕಿ ಎರಡು ಹಾಕಿ ಚೆನ್ನಾಗಿ ಹುರಿದು ಕಾಯಿ ಜೊತೆಗೆ ಮತ್ತು ಬಾದಾಮಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ರುಬ್ಕೊಳ್ಳೋಕೆ ಇಟ್ಕೊಳ್ಳೋದು. ಇಲ್ಲಿ ಪಾಯಸಕ್ಕೆ ನಾನು ಬೆಲ್ಲ ಕುದಿಸಿಟ್ಕೊಂಡಿದ್ನಲ್ಲ, ಬೆಲ್ಲದ ನೀರು ಅದು ಹಾಕಿ ಹೆಸರು ಬೇಳೆನೂ ಬೆಂದಿತ್ತಲ್ಲ ಅದು ಹಾಕಿ ಕುದಿಯೋಕ್ಕೆ ಇಟ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಮತ್ತು ಇದು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ನೀರಾಗಿದೆ. ಸೊ ನಾವು ಕಾಯೆಲ್ಲ ರುಬ್ಬಾಕಾದ್ಮೇಲೆ ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ ಇದು. ಇದು ಚೆನ್ನಾಗಿ ಕುದಿಬೇಕು. ಸೊ ಬೆಲ್ಲ ಹಾಕಿದ ತಕ್ಷಣ ಕಲರೇ ಎಷ್ಟು ಚೇಂಜ್ ಆಗೋಯ್ತು. ಇಲ್ಲಿ ಕಾಯಿ ತುರಿ ಮತ್ತು ಗಸಗಸೆ ಏಲಕ್ಕಿ ಹುರಿದಿಟ್ಕೊಂಡಿದ್ದು ಬಾದಾಮಿ ಹಾಕಿ ಈಗ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಕುದೀತಿರೋ ಹೆಸರು ಬೇಳೆಗೆ ಇದನ್ನು ಹಾಕಿ ಇದೊಂದು 10 ನಿಮಿಷ ಕುದಿಸಿದ್ರೆ ಸೊ ನಿಮಗೆ ಹೆಸರುಬೇಳೆ ಪಾಯಸ ರೆಡಿ. ಇದಂತೂ ದೇಹಕ್ಕೆ ತುಂಬಾ ತಂಪಿದು, ಒಳ್ಳೆ ಪ್ರೋಟೀನು ಸಿಗುತ್ತೆ ನಿಮಗೆ ಹೆಸರುಬೇಳೆ. ಮತ್ತು ಒಂಥರ ಮಾಡೋದು ಈಸಿ ಇದು ಆ್ಯಕ್ಚುಲಿ. ಬೇರೆ ಪಾಯಸಗಳು ಹೋಲಿಸ್ಕೊಂಡ್ರೆ ಇದು ಹೆಸರುಬೇಳೆ ಅಷ್ಟು ಈಸಿ ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಕುದ್ಮೇಲೆ ಇದು ಕೈ ಆಡಿಸ್ತಿರ್ಬೇಕು, ಇಲ್ಲ ಸೀದೋಗುತ್ತೆ ಅಂತ ಹೇಳ್ದೆ ನೋಡ್ಕೊತಾ ಇರಬೇಕು. ಇಲ್ಲಿ ತುಪ್ಪದ ಒಗ್ಗರಣೆಗೆ ಬಾದಾಮಿ ಮತ್ತು ದ್ರಾಕ್ಷಿ ಎರಡು ಹಾಕಿ ತುಪ್ಪ ಬಿಸಿ ಆದಮೇಲೆ ಇದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಸೊ ಈಗ ಪಾಯಸನೂ ಆಗಿದೆ. ಇದು ಹಾಕ್ಬಿಟ್ರೆ ಪಾಯಸ is ready. So ವಿಡಿಯೋನ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಎಲ್ಲರೂ ಒಂದು ಸತಿ ಪಾಯಸನ ಟ್ರೈ ಮಾಡಿ ನೋಡಿ. Thank you for watching. Jai Shriram. ನಮಸ್ಕಾರ ಎಲ್ಲರಿಗೂ.